ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದುಬಿಟ್ಟು, ನೋವಾದಾಗ ನಿಮಗೆ ತುಂಬ ನೋವಾಗುತ್ತೆ, ತುಂಬ ಬೇಸರ ಆಗುತ್ತೆ, ಮನಸ್ಸಿಗೆ ಅಳಬೇಕು ಅಂತ ಅನಿಸುತ್ತೆ. ಆಗ ಏನು ಮಾಡಬೇಕು ಅಂದರೆ ನಾನು ಅದರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ನ ನೋಡ್ತಾ ಇದ್ದೆ, ನೀವು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಇಂಥ ವೀಡಿಯೋಗಳನ್ನು ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಇಂತಹ ಒಂದು ಜೀವನದ ಪಾಠ ಅಥವಾ ಜೀವನದ ನಿತ್ಯ ಸತ್ಯ ಪ್ರತಿಯೊಂದಕ್ಕೆ ಒಂದು ಒಳ್ಳೊಳ್ಳೆ ಮಾಹಿತಿ ಇರುವಂಥ ವೀಡಿಯೋಗಳಿಗಾಗಿ ನನ್ನ ವೀಡಿಯೋವನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಏನು ಪ್ರೆಸೆಂಟ್ ಸಮಸ್ಯೆ ಇದೆ ಅದನ್ನು ಖಂಡಿತವಾಗ್ಲೂ ಮುಕ್ತವಾಗಿ ನನ್ನ ಜೊತೆ ಹಂಚ್ಕೋಬೋದು. ರಾಶಿ ನಕ್ಷತ್ರದ ಜೊತೆಗೆ ಸಮಸ್ಯೆನ ಬರೆದು ಕಳಿಸುವಾಗ ಕರೆಕ್ಟಾಗಿ ಏನು ಸಮಸ್ಯೆ ಇದೆ ಅಂತ ಬಿಡಿಸಿ ಬಿಡಿಸಿ ಹೇಳಿ, ಖಂಡಿತವಾಗ್ಲೂ ಅದಕ್ಕೆ ತಕ್ಕದಾಗಿ ಏನು ಪರಿಹಾರ, ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳಬಹುದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದನೂ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ನಾನು ಉತ್ತರ ಕೊಡುವಾಗ ಸ್ವಲ್ಪ ಲೇಟ್ ಆಗ್ಬೋದು, ಆದರೂ ನಾನು ಉತ್ತರ ಕೊಟ್ಟೇ ಕೊಡ್ತೇನೆ. ಆದರೆ ಮಾತ್ರ ಪ್ರಶ್ನೆ ಸರಿಯಾಗಿರಬೇಕು, ನಿಮ್ಮ ಸಮಸ್ಯೆಯನ್ನು ಕರೆಕ್ಟಾಗಿ ಬರೆದು ಕಳುಹಿಸಬೇಕು. ಇವತ್ತು ನಾನು ಹೇಳುವಂಥದ್ದು ನೋವು. ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ, ತುಂಬ ಏನು ಅಳಬೇಕು ಅಂತ ಅನಿಸುತ್ತೆ, ಹೇಳ್ಕೊಳ್ಳೋಕ್ಕಾಗ್ತಾ ಆಗೋದಿಲ್ಲ ಯಾರ ಜೊತೆನೂ, ಅಥವಾ ಹೇಳ್ಕೊಳ್ಳೋಕ್ಕೂ ಇಷ್ಟ ಇರೋದಿಲ್ಲ, ಹೇಳ್ಕೊಳ್ಳೂಬಾರ್ದು. ನಾನು ಒಂದು ಹೇಳ್ತೇನೆ, ಏನೇ ನಿಮಗೆ ನೋವಾಗಲಿ, ಏನೇ ನಿಮಗೆ ಬೇಸರ ಆಗಲಿ, ಬೇಸರ ಜಾಸ್ತಿ ಬೇಸರ ಜಾಸ್ತಿ ನೋವು ಹೇಗಾಗುತ್ತೆ ಹೇಳಿ? ನಮಗೆ ತುಂಬ ಸಮಸ್ಯೆಗಳು, ತುಂಬ ಕಷ್ಟಗಳು ಇದ್ದಾಗ, ನಮ್ಮ ಪರಿಸ್ಥಿತಿ ಸರಿ ಇಲ್ಲದಾಗ ಆಗುವಂಥದ್ದು. ಸುಖ ಅಂದರೆ ಏನೇನೋ ಇರುತ್ತೆ ನಮಗೆಲ್ಲವೂ ಇದ್ದಾಗ ನಾವು ಎಷ್ಟೇ ಕಷ್ಟ ಅಥವಾ ಎಷ್ಟೇ ಇದು ಬಂದರೂ ಅಷ್ಟಾಗಿ ನಾವು ತಗೊಳ್ಳೋದಿಲ್ಲ, ಅದನ್ನು ಡೀಪಾಗಿ ತಗೊಳ್ಳಿಕ್ಕೆ ಹೋಗೋದಿಲ್ಲ, ಯಾರ ಜೊತೆನೂ ಹಂಚ್ಕೊಳ್ತೇವೆ, ಬಿಡ್ತೇವೆ. ಆದರೆ ನಮಗೆ ನೋವಾಗೋದು, ನಮಗೆ ಇದು ಆಗೋದು ಏನು ಗೊತ್ತಾ? ಏನೂ ಇಲ್ಲದಾಗ ನಮ್ಮ ಪರಿಸ್ಥಿತಿ, ಅದು ಏನು ಹೇಳ್ತಾರಲ್ವ, ನಾನು ಹೇಳ್ತೇನೆ, ಸುಖ ದುಃಖ ಸುಖ ದುಃಖ. ಜೀವನದಲ್ಲಿ ಒಂದು ಬಾರಿ ಸುಖ, ಒಂದು ಬಾರಿ ಕಷ್ಟ ಬರುವಂಥದ್ದಲ್ಲ. ಪ್ರತಿ ಸರಿನೂ ನಮ್ಮ ಕರ್ಮಕ್ಕೆ, ಹಿಂದಿನ ಜನ್ಮದ ಈ ಜನ್ಮದ ಕರ್ಮಕ್ಕೆ ಅನುಸಾರವಾಗಿ ಬರುವಂಥದ್ದು. ಅದನ್ನು ನಾನು ಹೇಳಬೇಕು, ನಾನು ಅದರ ಬಗ್ಗೆ ಆ ಒಂದು ವಿಷಯದ ಬಗ್ಗೆ ಮುಂದೆ ಹೇಳ್ತೇನೆ. ಹಾಗೆಯೇ ಅದು ತುಂಬ ಸಲ ಬರುತ್ತೆ, ಆಯಿತಾ? ಅದು ಅಪ್ ಆ್ಯಂಡ್ ಡೌನ್ಸ್ ಅನ್ನೋದು ನಮ್ಮ ಜೀವನದಲ್ಲಿ ಅದು ಹಾಗೇ ಹೋಗ್ತಾ ಇರುತ್ತೆ. ಆಗ ನಾವು ಏನು ಮಾಡಬೇಕು? ನಮಗೆ ನೋವಾಗುತ್ತೆ, ನಮಗೆ ತುಂಬ ದುಃಖ ಆಗುತ್ತೆ, ಯಾರ ಜೊತೆನೂ ಹಂಚ್ಕೋಬೇಕು ಅಂತ ಆಗುತ್ತೆ ಆ ಸಮಯದಲ್ಲಿ. ಖಂಡಿತವಾಗಲೂ ಮನುಷ್ಯರಲ್ಲಿ ಹಂಚ್ಕೊಳ್ಳೋಕ್ಕೆ ಹೋಗಬೇಡಿ, ಅದು ಕೂಡ ನಿಮ್ಮವರ ಜೊತೆ ಹಂಚ್ಕೊಳ್ಳೋಕ್ಕೆ ಖಂಡಿತ ಹೋಗಬೇಡಿ. ನಿಮಗೆ ಕಷ್ಟ ಇರುತ್ತೆ, ತುಂಬ ಕಷ್ಟ ಇರುತ್ತೆ. ನಮ್ಮ ಏನೂ ಗೊತ್ತಿಲ್ಲದೆ ನಾವು ಏನೂ ಹೇಳದೆ ಕೂಡ ದೂರದಲ್ಲಿ ಅಣಕಿಸುವವರೇ ಜಾಸ್ತಿ. ನಮ್ಮ ಹತ್ರ ಏನೂ ಇಲ್ಲ ಅಂತ ಅವ್ರಿಗೆ ಗೊತ್ತಿರುತ್ತೆ ಒಂದು ಲೆಕ್ಕದಲ್ಲಿ.
ಅವರು ದೂರದಲ್ಲಿ ಕೂತ್ಕೊಂಡು ಅಥವಾ ನಮ್ಮವರೇ ನಮಗೆ ಶತ್ರುಗಳಾಗಿ ಬಿಡ್ತಾರೆ. ಏನೋ ಆಡಿಕೊಂಡು ನಾವು ಏನು ಹೇಳದಿದ್ದರೂ ಅವರೇ ಇನ್ನೇನೋ ಆಡಿಕೊಂಡು ಬೇರೆಯವ್ರ ಹತ್ರ ನಕ್ಕೊಂಡು ಅವರು ಆ ಥರ ಅವರ ಪರಿಸ್ಥಿತಿ ಸರಿ ಇಲ್ಲ ಅಂತ ನಗಾಡಿಕೊಂಡು ಇರುವವರು, ಅದನ್ನೇ ಒಂದು ಹಾಸ್ಯಾಸ್ಪದವಾಗಿ ಮಾತಾಡುವವರು. ನಾವೇನಾದರೂ ಬಾಯಿ ಬಿಟ್ಟು ಅವರ ಹತ್ರ ನಮಗೆ ಹೀಗೇ ಸಮಸ್ಯೆ ಇದೆ, ಈ ಥರದೇ ಒಂದು ಸಮಸ್ಯೆ ಇದೆ ಅಂತ ಹೇಳಿದರೆ ಅದು ನಾವು ಮತ್ತೆ ಆಮೇಲೆ ನಮ್ಮ ಏನು ನಾವು ಆಟದ ವಸ್ತುಗಳಾಗೆ ಆಟಿಕೆ ವಸ್ತುಗಳು ಹೇಗೆ ಇರುತ್ತವೆ ನೋಡಿ, ಹಾಗೆ ಹಾಗೆ ಹೋಗುತ್ತೆ ನಮ್ಮ ಜೀವನ. ಅದಕ್ಕೆ ನಿಮ್ಮವ್ರ ಹತ್ರ ಯಾರ ಹತ್ರನೂ ಹಂಚ್ಕೋಬೇಡಿ. ನಿಮ್ಮ ಅಂದರೆ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಅಂತ ಇರುವಾಗ, ಎಲ್ಲರೂ ಇರುವಾಗ ಏನೋ ಒಂದು ಎಷ್ಟು ಇದು ಇದ್ದಾಗ ಮಕ್ಕಳ ಹತ್ರನೋ ಅಥವಾ ಗಂಡ ಹೆಂಡತಿ ಆ ಥರ ಪರಸ್ಪರವಾಗಿ ಮಾತಾಡಿದಾಗ ಸ್ವಲ್ಪ ಎಲ್ಲೋ ರಿಲ್ಯಾಕ್ಸ್ ಸಿಗ್ಬೋದು. ಆದರೆ ನೀವು ಒಬ್ಬರೇ ಇದ್ದಾಗ ಸಮಸ್ಯೆಗಳು ಅದು ಇದು ಎಲ್ಲ ಇದು ಒಬ್ಬರೇ ಇದ್ದಾಗ ಮನೆಯಲ್ಲಿ ಮಕ್ಕಳು ಸ್ಕೂಲಿಗೋ ಅಥವಾ ಹೊರಗಡೆ ಹೋದಾಗ ಅಥವಾ ಗಂಡ ಕೆಲಸಕ್ಕೋ ಹೆಂಡತಿ ಆ ಥರ ಏನೋ ಒಂದು ಸಂಬಂಧದಲ್ಲಿ ಇದ್ದಾಗ ಅವರೆಲ್ಲ ಅಂದರೆ ಮನೆಯಲ್ಲಿ ಒಬ್ಬರೇ ಇರ್ತೀರಿ ನೀವು, ಕಷ್ಟ ಏನೋ ಒಂದು ಕೂತಿರ್ತೀರಿ, ಆಗೆಲ್ಲವೂ ಬಂದುಬಿಡುತ್ತೆ, ಎಲ್ಲವೂ ಸುತ್ತಲಿಕ್ಕೆ ಶುರು ಮಾಡುತ್ತೆ ನಮ್ಮ ತಲೆಯಲ್ಲಿ. ಅಯ್ಯೋ ಎಷ್ಟು ಸಮಸ್ಯೆಗಳು, ಎಷ್ಟು ಇದು, ಎಷ್ಟು ನೋವು, ಯಾರ ಹತ್ರ ಹೋಗಿ ಹೇಳಬೇಕು ನಾನು ಅಂತ. ಆಗ ಏನು ಮಾಡಬೇಡಿ, ದೇವರ ಫೋಟೋ ಇರುತ್ತೆ ತಾನೇ ನಿಮ್ಮ ಮನೆಯಲ್ಲಿ, ಅಥವಾ ದೇವರ ಕೋಣೆ, ದೇವರ ಫೋಟೋ, ಅಥವಾ ನೀವು ನಿಮ್ಮ ಇಷ್ಟ ದೇವರು, ಆ ದೇವರ ಕೋಣೆಯಲ್ಲಿ ಕೂತ್ಕೊಳ್ಳಿ, ಇಲ್ಲಾಂದರೆ ದೇವರ ಫೋಟೋದ ಎದುರಲ್ಲಿ ಕೂತ್ಕೊಳ್ಳಿ. ಸ್ವಲ್ಪ ಹೊತ್ತು ದೇವರನ್ನು ಒಂದು ನಿಮ್ಮ ಮನಸ್ಸಿನಲ್ಲಿ ತಗೊಂಡುಬಿಡಿ ಕರೆಕ್ಟಾಗಿ, ನಿಮ್ಮ ಒಂದು ಮನೆ ದೇವರಾಗಿರ್ಬೋದು, ಇಷ್ಟದ ದೇವರನ್ನು. ಆಮೇಲೆ ನಿಮಗೆ ಏನು ಸಮಸ್ಯೆಗಳಿದೆ, ಏನು ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದೆ, ನಿಮ್ಮನ್ನು ಇದು ಮಾಡ್ತಾ ಇದೆ, ಏನು ತಿಂತಾ ಇದೆ ಅಂಥದ್ದೆಲ್ಲವನ್ನು ಹೇಳ್ಕೊಳ್ಳಿ. ಹೇಳಿಕೊಂಡು ಎಷ್ಟು ಸಾಧ್ಯವೋ ಅಷ್ಟು ಅತ್ತು ಬಿಡಿ ಆ ದೇವರಲ್ಲಿ ಹೇಳಿಕೊಂಡು, ಎಷ್ಟು ಸಾಧ್ಯವೋ ಅಷ್ಟು ಅತ್ತು ಬಿಡಿ, ಏನೂ ಇಲ್ಲ, ಮನಸ್ಸಿಗೆ ನೆಮ್ಮದಿ ಆಗುವಷ್ಟು ಅತ್ತು ಬಿಡಿ ದೇವರ ಹತ್ರ ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು. ಆಗ ನಿಮಗೆ ಸ್ವಲ್ಪ ಸಮಯ ಆದಮೇಲೆ, ಅಂದರೆ ಸ್ವಲ್ಪ ಹೊತ್ತಾದ ಮೇಲೆ ಎಷ್ಟು ನೀವು ಕಣ್ಣೀರು ಹಾಕಿ ಹಾಕಿ ಕೂಗಿ ಹೇಳ್ತೀರೋ ಅವ್ರ ಹತ್ರ ನಿಮ್ಮ ಸಮಸ್ಯೆ, ನಿಮ್ಮ ಏನೇ ದುಃಖಗಳನ್ನು, ಆ ನಂತರ ನಿಮಗೆ ಗೊತ್ತಾಗುತ್ತೆ, ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ ಸ್ವಲ್ಪ ಹೊತ್ತಾದ ನಂತರ. ನೀವು ಅದಕ್ಕಿಂತ ಮುಂಚೆ ಯಾವುದಕ್ಕೆ ಅಳ್ತಾ ಇದ್ದೀರಿ, ಏನು ಎತ್ತ ಅದೆಲ್ಲ ಮರೆತು ಹೋಗುತ್ತೆ. ಅಷ್ಟು ಪ್ರಶಾಂತವಾಗುತ್ತೆ ಮನಸ್ಸು, ಅಷ್ಟು ರಿಲ್ಯಾಕ್ಸ್ ಆಗುತ್ತೆ, ಅಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಬೇಕಾದರೆ ನೋಡಿ, ಮಾಡಿ ನೋಡಿ. ಯಾರ ಜೊತೆನೂ ನಿಮ್ಮವರ ಜೊತೆನೂ ಹಂಚ್ಕೊಳ್ಳೋದು ಬೇಡ ನಿಮ್ಮ ಕಷ್ಟಗಳನ್ನು. ಯಾರು ಯಾರಿಗೂ ಇಲ್ಲ, ನಮಗೆ ಕಷ್ಟ, ನಮಗೆ ಸಮಸ್ಯೆಗಳು, ನಮಗೆ ಇದು ಇದೆ ಅಂತ ಯಾರಿಗೂ ಅದನ್ನು ಮುಂದುಗಡೆ ಸ್ವಲ್ಪ ಕಿವಿ ಕೊಡ್ತಾರೋ ಏನೋ, ಹಿಂದುಗಡೆ ಹೋಗಿ ಅದನ್ನು ನಗಾಡಿಕೊಂಡು ಅದನ್ನು ಇದು ಮಾಡಿಕೊಂಡು ನಮ್ಮನ್ನು ಒಂದು ತುಚ್ಛವಾಗಿ ಮಾತಾಡಿಕೊಂಡು ಇರುವಂಥ ಕಾಲ ಇದು. ಅಂಥದ್ರಲ್ಲಿ ನೀವು ಯಾರ ಜೊತೆನೂ ಹಂಚ್ಕೊಳ್ಬೇಡಿ. ನೀವು ಹಂಚ್ಕೊಳ್ಬೇಕಾಗಿರೋದು ದೇವರ ಹತ್ರ ಮಾತ್ರ. ನೋಡಿ, ನಿಮಗೆ ಬೇಕಾದರೆ ಎಷ್ಟು ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂದರೆ ಆ ದೇವರ ಹತ್ರ ಹೇಳ್ಕೊಂಡು ಹೇಳ್ಕೊಂಡು ಅಳ್ತೀರಲ್ವ, ತುಂಬ ಖುಷಿಯಾಗುತ್ತೆ. ಸ್ವಲ್ಪ ಹೊತ್ತಿನ ನಂತರ ನಿಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗುತ್ತೆ ಅಂದರೆ ಅದು ನೀವು ಫೀಲ್ ಮಾಡ್ತೀರಿ. ಒಂದು ಕಡೆಯಲ್ಲಿ ಶಿವರಾಮ್ ಕಾರಂತರು ಹೇಳ್ತಾರೆ, ಎಷ್ಟೋ ಬಾರಿ ಅಳು ಎಂಬುದು ನಗುವಿಗಿಂತಲೂ ಸುಖದ ವಸ್ತು ಅಂತ. ಅಷ್ಟು ಆ ಅಳು ಕೊಡುವಷ್ಟು ಸುಖ ನಗು ಕೊಡುವುದಿಲ್ಲ ಅಂತ. ಯಾಕಂದರೆ ಎದೆಯ ಭಾರವನ್ನು ಅದು ಇಳಿಸಿದಷ್ಟು, ಮನಸ್ಸಿನ ಕಲ್ಮಶವನ್ನು ಅದು ತೊಳೆದಷ್ಟು, ಬೇರೆ ಯಾವುದು ಕೊಡಲಿಕ್ಕೆ ಸಾಧ್ಯವಿಲ್ಲ. ಅಷ್ಟು ಆ ಅಳು ಎನ್ನುವುದು ಇದೆ ಅಲ್ವಾ, ಅದು ಎಲ್ಲವನ್ನ ಒಂದು ಕ್ಷಣದಲ್ಲಿ ನಮಗೆ ಮರೆಸಿಬಿಡುತ್ತೆ. ಅದನ್ನು ಅಳುವುದನ್ನು ಆ ದೇವರ ಮುಂದೆ ನಿಮ್ಮ ಸಮಸ್ಯೆಗಳನ್ನು ಹೇಳಿ ಅತ್ತುಬೇಡಿ. ಮನುಷ್ಯರ ಮುಂದೆ ಯಾವತ್ತೂ ಅಳಲಿಕ್ಕೆ, ನಿಮ್ಮ ಏನೇ ಇರ್ಬೋದು, ಕಷ್ಟ, ಇದು ದುಃಖ ಏನೇ ಇರ್ಬೋದು, ಮನುಷ್ಯರ ಮುಂದೆ ಅಳಲಿಕ್ಕೆ ಹೋಗಬೇಡಿ. ನೀವು ಅದು ಏನು ಆಟಿಕೆ ವಸ್ತುವಾಗಿ ಹೋಗ್ತೀರಿ ನಿಮ್ಮ ಜೀವನ. ಅಳಿ, ದೇವರ ಮುಂದೆ ಅಳಿ, ಅಷ್ಟೇ ಹೇಳೋದು. ಇದೇ ಇವತ್ತಿನ ವಿಡಿಯೋವಾಗಿರುತ್ತೆ. ಧನ್ಯವಾದ.